ಹಾಯ್ ಫ್ರೆಂಡ್ಸ್, ಸಮ ಬತ್ತನ?
ಕಾಲ್ಗಂಟೆ ನೀರಿತ್ತು ಮಾರೆ.
ನೀರಿತ್ತ?
ಕಲ್ಲೆಂತ ಇರುತ್ತೆ ಕಣ, ಅದ್ರ ಮೇಲೆ ನಿಂತ್ಕೋ.
ಕಲ್ಲಿಲ್ಲಲ್ಲ ಮಾರೆ, ಎಂತ ಐಕಂದಿಲ್ಲ ಈಗ?
ಆ ಚೀಲ ಎಂತಕ್ ಮಾರ, ಅದ್ರ ಮೇಲೆ ನಿಂತ್ಕೋ.
ಹಾ, ಸಮ ಬತ್ತಾ?
ಹಾ, ಈಗ ಸಮಾಧ.
ಹಾಯ್ ಫ್ರೆಂಡ್ಸ್, ಇಲ್ಲಿ ನಮ್ಮೂರಲ್ಲಿ ಫುಲ್ ನೆರೆ ಬಂದಿದೆ. ಅಪ್ಪಯ್ಯ ಹಾಕದ ಬ್ಯಾಳಿ ಪೂರ ಬಳಕೋಯ್ತು, ಸರ್ವ ಲಾಶ ಆಗಿ ಹೋಯ್ತು ಫ್ರೆಂಡ್ಸ್. ನೀವು ನಂಗೊಂದು ಲೈಕ್ ಕೊಡಿ ಫ್ರೆಂಡ್ಸ್.
ದರ್ಶನ
ಫ್ರೆಂಡ್ಸ್, ಅಪ್ಪಯ್ಯ ಬಂದ್ರು ಫ್ರೆಂಡ್ಸ್.
ಅವ ಎಲ್ಲಿ ಹೊಲ ಹತ್ತಿದ ಈಗಲ ಹೇಳ್ತಾನೆ ಉಂಟು. ಇಲ್ಲ ಅಂತ ಕಡೆ ಎಸಡಿ ಹಿಡಿತ್ಯಾ, ಜಾರಿ ಬೆಳೆಸಿತ್ಯಾ?
ಫ್ರೆಂಡ್ಸ್, ಅಪ್ಪಯ್ಯ ರೀಲ್ಸ್ ಅಪ್ಪಯ್ಯ. ಓ ಯಾವ್ದಾ
ನಿನ್ನ ಹಾಕ್ತೆ ಆಗದೆ ಹೋದವೆ ವಾದಲರಿ ಉಂಗು ಕೂತ್ರು ಮೊಬೈಲ್ ಅಲ್ಲ. ನಾನ್ ಬೆಳಗ್ಗೆ ತುಳಸಿ ಕಟ್ಟಿ ಕೈ ಮುಗಿತೀನಿ. ಎಂತ ಕಡೆ ಇದೆ?
ಅಪ್ಪಯ್ಯ, ಅವನಿಗೆ ಹೊಡಿಬೇಡಿ. ರೀಲ್ಸ್ ರೀಲ್ಸ್
ಎಂತ ಇದು ರೀಲ್ಸ್? ಯಬಾ ಇದೆಂತ ನಾನು ಹರಿ ಯಬಾ ಕಾಲ್ ಗಂಟೆ ನೀರು ಪೇಟಿಗೆ ಹೊರಳಿ ತಪ್ಪು ಕೇಳಿ ನನ್ನ ಕಡೆ ಎಲ್ಲಿತ್ತ ಹೊರಳಿ? ಎಲ್ಲಿತ್ತ
ಇಲ್ಲಿತ್ತ ಅಪ್ಪಯ್ಯ, ಇಲ್ಲಿತ್ತ
ಹೊರಳಿ ಚೀಲ ಎಲ್ಲಿತ್ತ? ಎಲ್ಲ ನೀರಂಗ ಏ ಭಗವಂತ ಅಲ್ಲೆಲ್ಲ ಊರಿನ ಕಾಲಡಿ ಹೊರಳಿ ಚೋಲ್ತಮ್ಮ, ನೀನ್ ಇನ್ನು ಕಾಲಡಿ ಚೋಲ್ ಇದೆ ಅಂತ ಕಡೆ.
ಹೊರಳಿ ಹೊರಳಿ
ಹಾ ಯಾ ಭಗವಂತ, ನಾನು ಹೊರಳಿಯ ಇಲ್ಲಿ ಕೊಡ. ಅಯ್ಯಬ್ಬ, ಈ ಹೊರಳಿನೆಲ್ಲ ಇದೆ ಎಂತ ಮಾಡೋದು?
ಗೊತ್ತಿಲ್ಲ
ಇದು ಎಂತ ಇದು? ಇದು ಹೊರಳಿ ಎಂತ ಇದು?
ಅಪ್ಪಯ್ಯ, ರೀಲ್ಸ್ ಅಪ್ಪಯ್ಯ. ಅಪ್ಪ ಕನ್ನಡಕ ಚಂಡಿ ಅಂತ, ಅಪ್ಪ ಕನ್ನಡಕ ಚಂಡಿ ಅಂತ ಅಪ್ಪಯ್ಯ.
ಈಗ ಈಗ ವಿಡಿಯೋ ತೆಗಿ ಕಡೆ. ಕರ್ನಾಟಕಕ್ಕೆ ವೈಪರ್ ಆಯ್ಕು.
ಅಯ್ಯೋ ಅಪ್ಪಯ್ಯ, ಅಪ್ಪ ಬೇಡ ಅಪ್ಪಯ್ಯ, ಅಪ್ಪ ಕೊಲ್ತು
ಎಂತದ ಆ ಗಂಡಿನ ಕೆಸರು ಕಂಸಿ ನೆಗಿತ್ಯಾ ಕೆಸರು
ಇಂದ ಬೆಳಗತ್ತ ಈ ಹೊರಳಿ ತಕ ಬಾ ಅಂತ ಕಳ್ಸಿದಿ ನಾನು.
ಹಾ,
ಇವ ಇಲ್ಲ ಇಲ್ಲ ಗೆದ್ದಿಂಗ ಅಂತ ಕಾಲಡಿ ಚೀಲ ಹಾಕೊಂಡು ಕೂತಿದ್ದ. ಅವ ಆಗದೆ ಹೋದನಪ್ಪ, ಇವ ಹೋಗ್ ಕೊಡ್ದನಪ್ಪ. ಇವು ನಾಯಿ ಹುಟ್ಟಿ ನಾಡ್ಮೇಲೆ ಹೋದಂಗಾಯ್ತು ಇವತ್ತು.
ಹೊರಳಿ ಎಂತಕ್ಕಿದೆ? ಹೊರಳಿ ಎಂತಕ್ಕ?
ಹೊರಳಿ ನಾಡ್ದ ನಿಮ್ಗೆ ಗೊತ್ತಿತ್ತಲ್ಲ, ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಇದೇ ಆಗಸ್ಟ್ 4ನೇ ತಾರೀಕು ಆಷಾಢ ಅಮಾಸಿ ದಿವಸ.
ಹೌದಾ?
ಆ ದಿವಸ ಎಡ್ತಾಡಿಂಗೆ ಅಂದ್ರೆ ನಮ್ಮ ಪಿಕ್ಚರ್ ಆಕ್ಟರ್ ಸುನಿಲ್ ಇರ್ಲಿಯಾ ಅವರಿದ್ದ ಮನೆಯಂಗೆ ನಾವು ಕುಂದಾಪುರ ಕನ್ನಡ ದಿನಾಚರಣೆಗೆ ಹೋರಿಗೆ ಎರ್ತ ಕೊಡೋದ್ರ ಮೂಲಕ ಚಾಲನೆ ಮಾಡೋದನ್ನು ಎಣಿಸಿತ್ತು.
ಹಾ, ಹೌದಾ?
ಆ ಚಾಲನೆ ಮಾಡೋದು ನಮ್ಮ ಕಂಬಳದ ಯಜಮಾನರು ಯಾರು ರಾಜ್ಯ ಪ್ರಶಸ್ತಿ ಪುರಸ್ಕೃತ ನಮ್ಮ ಬಾರ್ಕೂರ್ ಶಾಂತರಾಮ್ ಶೆಟ್ಟರ್ ಅದಕ್ಕೆ ಚಾಲನೆ ಕೊಡು.
ಹಾ ಹಾ.
ಎರ್ತ ಕೊಡೋಕೆ ಎಲ್ಲ ಸಾಮಾನು ತಂದಿತ್ತು, ಒಂದು ಹೊರಳಿ ಹಾಕಿದಿತ್ತು ಬೇಸಿ ಗುದ್ದಿ ಕೊಡುವ ಅಂತ ಕಂಡು ಇವನ್ ಕೈ ಹೊರಳಿ ತಕಬ ಅಂದ್ರೆ ಇಲ್ಲಿ ಗೆದ್ದಿಂಗ್ ಹಾಕೊಂಡು ಇವ ರೀಲ್ಸ್ ಈಗ ಮಾಡು.
ಅಪ್ಪಯ್ಯ, ಅಪ್ಪಯ್ಯ, ಅಯ್ಯೋ ಅಪ್ಪಯ್ಯ
ಎಷ್ಟೊತ್ತು ಶುರು ಆತ್ತ? ಎಷ್ಟೊತ್ತು ಶುರು ಆತ್ತ?
10 ಗಂಟೆ ಶುರುವಾತ್ ಎಲ್ಲ ಒಟ್ಟಾತ್ರಲ್ಲ ಬರ್ಕೆಲ್ಲ ಅಕ್ಕ.
ಹಾ, ಅಡ್ಡಿಲ್ಲ ಅಡ್ಡಿಲ್ಲ, ಬತ್
ನೀವು ಬನ್ನಿ, ಅಲ್ಲೆಲ್ಲರನ್ನ ಕರ್ಕ ಬನ್ನಿ. ಇವನ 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 ಗಂಡು ಬಿಡ ಅಂದ್ರೆ ಇನ್ನು ಹೊರಳಿ ಎಲ್ಲಿಂದ ತಪ್ಪದ ಮಾರ ಕಡಿ ಕೊಟ್ ಅಲ್ಲಲ್ಲ, ನೀ ಕೊಟ್ಟರು ಅಡ್ಡಿಲ್ಲ.
ಅಡ್ಡಿಲ್ಲ. ಆ ಗಂಡಿನ ಒಂದು ಬಿಡಿ ಮಾರೇನ, ನಮ್ಮನೆಗಿತ್ತ ನಾ ಕೊಡ್ತನಾ?
ಅಪ್ಪಯ್ಯ,
ಇವನ್ನ ಮೊನ್ನೆ ಪ್ಯಾಟಿ ಮೀನ್ ತಕ ಬಂದ ಹೇಳ್ರಿ, ಆ ಸತ್ತು ಮೀನಿಗೆ ಗಾಳ ಹಾಕ ಎಳಿ.
ಅಯ್ಯೋ ಅಯ್ಯೋ ಅಪ್ಪಯ್ಯ. ಬಡಿಗೆ ತಿಂದ ಅಪ್ಪಯ್ಯಗಾರು ಒಂದ್ ಲೈಕ್ ಕೊಡಿ ಫ್ರೆಂಡ್ಸ್. ನಾಳೆ ಚಾನಲ್ಗೆ ಬನ್ನಿ ಫ್ರೆಂಡ್ಸ್.
Vishwa kundapra Kannada ದಿನ.
ಭಾಷೆ ಅಲ್ಲ, ಬದುಕು.